Hi friends, welcome back to my YouTube channel Shrujagadish_Vlogs. ನಾನಿವತ್ತು ಇಲ್ಲಿ ಹಬ್ಬ ಆಗಿದ್ದು ನೆಕ್ಸ್ಟ್ ಡೇ, ಅಂದರೆ ಮಂಗಳವಾರ ಬುಧವಾರ ಹಬ್ಬ ಆಯಿತು. ಗುರುವಾರದ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರೋ, ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ತುಂಬ ದಿನ ಆಯಿತು ಯಾವುದೇ ಒಂದು ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಹಬ್ಬದ ದಿನದ ಒಂದು ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡಿದೆ ಅಷ್ಟೇನೆ. ಅದಾದಮೇಲೆ ನಾವು ನೆಕ್ಸ್ಟ್ ಡೇನೇ ಹೊರನಾಡಿಗೆ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ವಲ್ಲ, ಮತ್ತು ಅಲ್ಲಿಂದ ಬಂದಮೇಲೆ ಸ್ವಲ್ಪ ಊರಿಗೆ ಹೋಗೋದೆಲ್ಲ ಇತ್ತು. ಇಂಚರನ ಊರಿಗೆ ಹೋಗಿ ಬಿಟ್ಬಿಟ್ಟು ಬಂದೆ. ಅದಕ್ಕೋಸ್ಕರ ಫುಲ್ ಓಡಾಟನೇ ಆಗೋಗ್ಬಿಟ್ಟಿತ್ತು, ಯಾವುದೇ ಒಂದು ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಸಾರಿ. ಇದು ಬಂದು ನಾವು ಸಮ್ಮರ್ ಹಾಲಿಡೇಸ್ ಬಂದಮೇಲೆ ತುಂಬ ಅನ್ಕೊತಾ ಇದ್ವಿ ಎಲ್ಲಾದರೂ ಹೋಗಿ ಬರಬೇಕು ಅಂತೇಳ್ಬಿಟ್ಟು. ಮಕ್ಕಳು ಹೋಗಬೇಕು ಮತ್ತು ನಮಗೂ ಕೂಡ ಒಂದು ಫ್ರೆಶ್ ಮೈಂಡ್ ಅನ್ನೋದು ಬೇಕಾಗಿತ್ತು. ತುಂಬಾ ಬೋರ್ ಅನಿಸ್ತಾ ಇತ್ತು, ಮಕ್ಳದ್ದು ಎಕ್ಸಾಮು ಅದು ಇದು, ಆ ಟೆನ್ಷನ್ ಈ ಟೆನ್ಷನ್ ಅಂತ ಹೇಳಿಬಿಟ್ಟು ಎಲ್ಲಾದರೂ ಹೋಗೋಣ ಅಂತ ಹೇಳ್ಬಿಟ್ಟು ನಾವು ಮತ್ತು ನಮ್ಮ ಮನೆ ಪಕ್ಕದವರು ನಮ್ಮ ಫ್ರೆಂಡು ತುಂಬಾ ಪ್ಲ್ಯಾನ್ ಮಾಡ್ತಾಯಿದ್ವಿ, ಎಲ್ಲೋಗೋದು ಎಲ್ಲೋಗೋದು ಅಂತ ಹೇಳ್ಬಿಟ್ಟು. ಆವಾಗ ನನಗೆ ಅನಿಸಿದ್ದು ಅಂತಂದರೆ ನೆಮ್ಮದಿಯಾಗಿ ಹೋಗಿ ಬರ್ಬೋದು ಅನ್ನೋ ಜಾಗ ಅಂತಂದರೆ ಹೊರನಾಡು ನನಗೆ ತುಂಬಾ ಇಷ್ಟ. ಯಾಕಂತಂದರೆ ದೇವ್ರನ್ನೂ ಆರಾಮಾಗಿ ನೋಡ್ಬೋದು, ಪ್ಲೇಸು ಅಷ್ಟೇ ಚೆನ್ನಾಗಿದೆ. ಮತ್ತು ಬೇರೆ ಥರ ಬೇರೆ ಕಡೆ ಎಲ್ಲ ರೂಮ್ಗೆಲ್ಲನೂ ತುಂಬಾ ಇದಾಗುತ್ತೆ. ಇಲ್ಲಂತಂದರೆ ಆರಾಮಾಗಿ ರೂಮ್ಸ್ ಮಾಡಿ ಆರಾಮಾಗಿ ಸ್ಟೇ ಮಾಡಿ ಆರಾಮಾಗಿ ಬರ್ಬೋದು ಅನ್ನೋದು ಒಂದು ನನ್ನ ಮೈಂಡಲ್ಲಿತ್ತು. ಅದಕ್ಕೋಸ್ಕರ ಅವ್ರಿಗೂ ಹೇಳಿದೆ, ರೀ ಹೊರನಾಡಿಗೆ ಹೋಗಿ ಬರೋಣ ಅಂತ ಹೇಳಿಬಿಟ್ಟು. ಸರಿ ಅವರೂ ಹೋಗಿ ಬರೋಣ ಅಂತೇಳಿ ಹೇಳಿದರು. ಫಸ್ಟು ದೇವಸ್ಥಾನಕ್ಕೆ ಹೋಗಿ ಬರೋಣ, ಆಮೇಲೆ ಬೇಕಾದರೆ ಮಕ್ಕಳನ್ನ ಕರ್ಕೊಂಡು ಇವರೆಲ್ಲರೂ GRS ಅಥವಾ ವಂಡರ್ಲಾ ಈ ಥರ ಎಲ್ಲ ಹೇಳ್ತಾಯಿದ್ರು. ಫಸ್ಟು ದೇವಸ್ಥಾನಕ್ಕೆ ಹೋಗಿ ಬರೋಣ, ಆಮೇಲೆ ಬೇರೆ ಕಡೆ ಪ್ಲ್ಯಾನ್ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಹೊರನಾಡಿಗೆ ಹೋಗಿ ಬರೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ವಿ. ಆ ಒಂದು ವಿಡಿಯೋ ಇದಾಗಿರುತ್ತೆ. ಮತ್ತು ನಾವಿಲ್ಲಿ ಹಬ್ಬ ಆಗಿದ್ದ ನೆಕ್ಸ್ಟ್ ಡೇನೇ ಹೊರಟಿರೋದ್ರಿಂದ ತುಂಬಾ ಕೆಲಸ ಇತ್ತು ಮನೇಲಿ. 2 ಡೇಸಿಂದ ಬಟ್ಟೆ ಎಲ್ಲ ವಾಶ್ ಮಾಡಿರಲಿಲ್ಲ. ನಾನು ಮತ್ತು ಅಕ್ಕ ಅವತ್ತು ಬೆಳಗ್ಗೆನೇ ಬೇಗನೆ ಎದ್ದು ಬಟ್ಟೆ ಎಲ್ಲ ವಾಶ್ ಮಾಡಿ ಪ್ರತಿಯೊಂದು ಕೆಲಸನೂ ಎಲ್ಲ ಮುಗಿಸೋಷ್ಟೊತ್ತಿಗೆ ಹತ್ತತ್ರ 1 o'clock ಆಗೋಯಿತು. ಸರಿ ಅಂತೇಳಿ ಇನ್ನು 2 ಡೇಸ್ ಹೊರಗಡೆನೇ ಇರ್ತೀವಿ, ಹೊರಗಡೆನೇ ಊಟ ತಿಂಡಿ ಎಲ್ಲ ಮಾಡ್ತಾಯಿರ್ತೀವಿ. ಸೊ ಇವತ್ತು ನಾವು ನೈಟ್ ಊಟಕ್ಕೇ ಮನೆಯಿಂದನೇ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನನ್ನ ಫ್ರೆಂಡ್ ಬಂದು ಚಿತ್ರಾನ್ನ ಮಾಡ್ಕೊತೀನಿ ಅಂತ ಹೇಳಿದರು. ಸರಿ ನಾವು ಪಲಾವ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಪಲಾವ್ ಮಾಡ್ಕೊಂಡಿದ್ವಿ. 1 o'clock ಅಷ್ಟೊತ್ತಿಗೆಲ್ಲ ಕೆಲಸ ಎಲ್ಲ ಮುಗೀತಲ್ಲ. ನಾನು ಹಿಂದಿನ ದಿನವೇ ಪ್ಯಾಕಿಂಗ್ ಕೂಡ ಮಾಡ್ಕೊಂಡಿರಲಿಲ್ಲ. ಸೊ ನಾನು ಪ್ಯಾಕಿಂಗ್ ಮಾಡ್ಕೊತೀನಿ ಅಂತೇಳ್ಬಿಟ್ಟು ಪ್ಯಾಕಿಂಗ್ ಮಾಡಿಕೊಂಡೆ. ಅಕ್ಕ ಅಷ್ಟರಲ್ಲಿ ಪಲಾವ್ಗೆಲ್ಲ ರೆಡಿ ಮಾಡ್ಕೊತೀನಿ ಅಂತೇಳ್ಬಿಟ್ಟು ಅವಳು ಪಲಾವೆಲ್ಲ ಪ್ರಿಪೇರ್ ಮಾಡ್ಕೊಂಡ್ಳು. ಸರಿ ಅಂತೇಳಿ ಅವಳು ಫ್ರೆಶ್ ಅಪ್ ಆಗಿ ರೆಡಿ ಆಗೋಕೆ ಹೋದ್ಲು. ಅಷ್ಟರಲ್ಲಿ ನಾನು ಇದೆಲ್ಲ ಫಿಲ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಪಲಾವೆಲ್ಲ ಯೂಸ್ ಆ್ಯಂಡ್ ಥ್ರೋ ಬಾಕ್ಸಿಗೆಲ್ಲ ಹಾಕ್ಕೊಂಡೆ. ಯಾಕಂತಂದರೆ ಈ ಥರ ಲಾಂಗ್ ಹೋದಾಗ ಯೂಸ್ ಆ್ಯಂಡ್ ಥ್ರೋ ಬಾಕ್ಸಿಗೆ ಹಾಕೊಂಡ್ಬಿಟ್ರೆ ತುಂಬಾ ಈಸಿ ಆಗುತ್ತೆ, ಬಾಕ್ಸಸ್ ಎಲ್ಲ ಕ್ಯಾರಿ ಮಾಡೋಷ್ಟು ಇರೋದಿಲ್ಲ ಅಂತ ಹೇಳ್ಬಿಟ್ಟು ಯೂಸ್ ಆ್ಯಂಡ್ ಥ್ರೋ ಬಾಕ್ಸಿಗೆ ಕ್ಯಾರಿ ಮಾಡಿಕೊಂಡು ಅದಾದ ನಂತರ ನಾವು ಇಲ್ಲಿ 5 ಲೀಟರ್ ವಾಟರ್ ಬಾಟಲ್ನ ತೊಗೊಂಡ್ಬಿಟ್ಟಿದ್ದೆ. ಯಾಕಂತಂದರೆ 1 ಲೀಟರ್ 2 ಲೀಟರ್ ಬಾಟಲ್ ಎಷ್ಟು ಅಂತ ಕ್ಯಾರಿ ಮಾಡೋಕ್ಕಾಗುತ್ತೆ, ಈ ಥರ ತೊಗೊಂಡೋದ್ರೆ ತುಂಬಾ ಈಸಿ ಆಗುತ್ತೆ ಅಂತೇಳ್ಬಿಟ್ಟು ಎಲ್ಲ ಪ್ಯಾಕ್ ಮಾಡಿಕೊಂಡು ನಾವು ಆನೇಕಲ್ಲಿಂದ ಹೊರಟಾಗ ಒಂದು 5:30 ಆಗಿತ್ತು. ಮೆಜೆಸ್ಟಿಕ್ ಹೋಗಿ ರೀಚ್ ಆದಾಗ ಒಂದು 7:30 ಈ ಥರ ಆಗಿತ್ತು. ಅಲ್ಲಿ ಹೋದರೆ ಎಲ್ಲ ಫುಲ್ಲು 3 ಡೇಸಿಂದ ಕಂಟಿನ್ಯೂಷನಾಗಿ ರಜೆ ಇರೋದ್ರಿಂದ ಟಿಕೆಟ್ ಎಲ್ಲ ಬುಕ್ಕಿಂಗ್ ಆಗಿದೆ, ನೀವು ಫಸ್ಟೇ ಟಿಕೆಟ್ ಬುಕ್ಕಿಂಗ್ ಮಾಡಬೇಕಾಗಿತ್ತು ಅಂತೇಳಿ ಹೇಳಿದ್ರು. ಸರಿ ಅಂತೇಳಿ ಅಲ್ಲಿ ಯಾರೋ ಹೇಳಿದ್ರು, ಹೋಗಿ ಅಲ್ಲಿ ಕ್ಯೂಲಿ ನಿಂತ್ಕೊಳ್ಳಿ, ಬುಕ್ಕಿಂಗ್ ಮಾಡ್ಬೋದು, ಇದ್ದರೆ ಸಿಗುತ್ತೆ ಅಂತ ಹೇಳಿಬಿಟ್ಟು. ಬಟ್ 1 ಅವರಲ್ಲಿ ಕ್ಯೂಲಿ ನಿಂತು ನಾವು ವೆಯ್ಟ್ ಮಾಡಿದ್ದೀವಿ, ಬಟ್ ಅಲ್ಲಿ ನಮಗೆ ಸಿಕ್ಕಲಿಲ್ಲ. ಸರಿ ಇನ್ನೇನು ಮಾಡೋಕ್ಕಾಗುತ್ತೆ ಅಂತೇಳ್ಬಿಟ್ಟು ಕುತ್ಕೊಂಡು ಟೈಮ್ ವೇಸ್ಟ್ ಮಾಡೋದು ಬೇಡ, ಫಸ್ಟ್ ಊಟ ಎಲ್ಲ ಮುಗಿಸ್ಕೊಳ್ಳೋಣ, ಆಮೇಲೆ ನೋಡೋಣ ಅಂತೇಳಿ ಊಟ ಎಲ್ಲ ಮುಗಿಸ್ಕೊಂಡ್ವಿ. ಅದಾದ ನಂತರ ಅಲ್ಲಿ ಒಬ್ಬರು ಹೇಳಿದ್ರು, ನೀವು ಮೂಡಿಗೆರೆಗೆ ಹೋಗಿ ಅಲ್ಲಿಂದ ಸಿಗುತ್ತೆ, ಮೂಡಿಗೆರೆ ಬಸ್ ಬರುತ್ತೆ, ಅದೇನು ಬುಕ್ಕಿಂಗ್ ಏನಿಲ್ಲ, ಫ್ರೀ ಇರುತ್ತೆ, ಆರಾಮಾಗಿದೆ, ಹೋಗ್ಬೋದು ಅಂತೇಳಿ. ಸರಿ ಅಂತೇಳಿ ಅದು ಖಾಲಿ ಬಸ್ ಬಂತು, ನಾವು ಹತ್ಕೊಂಡು ಆರಾಮಾಗಿ ಮೂಡಿಗೆರೆ ಹೋಗಿ ರೀಚ್ ಆದ್ವಿ. ಮೂಡಿಗೆರೆ ಹೋಗಿ ರೀಚ್ ಆದಾಗ 4:30 ಈ ಥರ ಆಗಿತ್ತು. ಸರಿ ಅಂತೇಳ್ಬಿಟ್ಟು ಅಲ್ಲಿಂದ ನಾವು ಮತ್ತೆ ಆಟೋ ಮಾಡಿಕೊಂಡು ಕೊಟ್ಟಿಗೆಹಾರ ಹೋದ್ವಿ. ಕೊಟ್ಟಿಗೆಹಾರದಲ್ಲಿ ಟಿಫನ್ ಎಲ್ಲ ಮುಗಿಸ್ಕೊಂಡು ಮತ್ತು ಅಲ್ಲಿ ನೀರು ದೋಸೆ ಎಲ್ಲ ಫೇಮಸ್ಸು, ಸೊ ಅದನ್ನೆಲ್ಲ ತಿಂದ್ಕೊಂಡು ನಾವು ಟಿಫನ್ ಮುಗಿಸ್ಕೊಂಡು ಅಲ್ಲಿಂದ ನಾವು KSRTC wait ಮಾಡಿದ್ವಿ. ಬಟ್ ಅಲ್ಲೂ ತುಂಬಾ ಟೈಮ್ ಆಗೋಯಿತು, ತುಂಬಾ ಕ್ರೌಡ್ ಇತ್ತು ಆ್ಯಕ್ಚುಲಿ ಅಲ್ಲಿ ಹೇಳ್ಬೇಕಂತಂದರೆ. ಸರಿ ಇನ್ನೇನು ಮಾಡೋಕ್ಕಾಗುತ್ತೆ ಅಂತೇಳ್ಬಿಟ್ಟು ನಾವೇನು ಮಾಡಿದ್ವಿ, ಅಲ್ಲಿಂದ ಪ್ರೈವೇಟ್ ಬಸ್ ಹತ್ಕೊಂಡು ಹೊರನಾಡಿಗೆ ಹೋಗ್ಬಿಟ್ವಿ. ಹೊರನಾಡಿಗೆ ಹೋದಾಗ ಒಂದು 11:30 12 ಓ ಕ್ಲಾಕ್ ಆಗೋಗ್ಬಿಟ್ಟಿತ್ತು. ನಾವು ಫ್ರೆಶ್ ಅಪ್ ಆಗಿ ರೂಮ್ ಮಾಡಿ ಈ ಥರ ಎಲ್ಲ ಮಾಡ್ಕೊಂಡು ಹೋಗೋಷ್ಟೊತ್ತಿಗೆ ದೇವಸ್ಥಾನ ಕ್ಲೋಸ್ ಆಗಿಬಿಡುತ್ತೆ, ಊಟನೂ ಕ್ಲೋಸ್ ಆಗಿಬಿಡುತ್ತೆ. ಆ್ಯಕ್ಚುಲಿ ಬೇರೆ ಕಡೆ ಹೆಂಗೆ ಹೊರನಾಡಲ್ಲಿ ಬಂದು ಹೋಟೆಲ್ ಫೆಸಿಲಿಟೀಸ್ ಅಷ್ಟೊಂದಿಲ್ಲ. ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಕೈಕಾಲು ಮುಖ ರೂಮ್ ಮಾಡಿಬಿಟ್ಟು ಕೈಕಾಲು ಮುಖ ತೊಳ್ಕೊಂಡು ಫಸ್ಟು ಊಟಕ್ಕೆ ಹೋಗ್ಬಿಡೋಣ, ಆಮೇಲೆ ಮತ್ತೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಹೋಗೋಣ ಅಂತ ಹೇಳಿಬಿಟ್ಟು ಊಟ ಮಾಡ್ಕೊಂಡು ಬಂದು ಆರಾಮಾಗಿ ನೈಟ್ ನಮಗೆ ನಿದ್ದೆ ಇರಲಿಲ್ವಲ್ಲ, ಸೊ ಅದಕ್ಕೋಸ್ಕರ ಆರಾಮಾಗಿ ರೆಸ್ಟ್ ಮಾಡಿ ಸಂಜೆ ಎಲ್ಲರೂ ಫ್ರೆಶ್ ಅಪ್ ಆಗಿ ಆರಾಮಾಗಿ ರೆಡಿ ಆಗಿಬಿಟ್ಟು ನಾವು ದೇವ್ರ ದರ್ಶನಕ್ಕೆ ಹೋದ್ವಿ. ತುಂಬಾ ಚೆನ್ನಾಗಾಯಿತು ದೇವ್ರ ದರ್ಶನ, ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಆ ದೇವ್ರ ದರ್ಶನ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ಸ್ವಲ್ಪ ಅಲ್ಲೂ ಎಲ್ಲ ಓಡಾಡಿಕೊಂಡು ನಾವು ಮತ್ತೆ ನಾವು ರೂಮಿಗೆ ಬಂದು ನೈಟ್ ಆರಾಮಾಗಿ ನಿದ್ದೆ ಮಾಡಿ ಮತ್ತೆ ನೆಕ್ಸ್ಟ್ ಡೇ ನಾವು ಎದ್ಬಿಟ್ಟು ಮತ್ತೆ ಫ್ರೆಶ್ ಅಪ್ ಆಗಿ ಸ್ನಾನ ಎಲ್ಲ ಮಾಡಿಕೊಂಡು ಅದಾದ ನಂತರ ನಾವು ದೇವಸ್ಥಾನಕ್ಕೆ ಮತ್ತೆ ಹೋಗಿ ದರ್ಶನ ಮಾಡಿಕೊಂಡು ಅಲ್ಲಿಂದ ಶೃಂಗೇರಿಗೆ ಹೋಗೋಣ ಅಂತೇಳಿ ಅಂದ್ಕೊಂಡ್ವಿ. ಬಟ್ ತುಂಬಾ ಎಲ್ಲ ಕಡೆ ಕ್ರೌಡ್ ಇರೋದ್ರಿಂದ ಸುಮ್ಮನೆ ಹತ್ತು ಇಳ್ದು ಮಾಡಿದ್ರೆ ನಮಗೆ ಸೀಟ್ ಸಿಗಲ್ಲ, ಮತ್ತು ಮಕ್ಕಳು ಕೂಡ ಸ್ಟ್ರೆಸ್ ಆಗಿಬಿಡ್ತಾರೆ ಅಂತ ಹೇಳಿಬಿಟ್ಟು ಡೈರೆಕ್ಟ್ ನಾವು ಬ್ಯಾಂಗ್ಳೂರ್ಗೆ ಬಂದುಬಿಟ್ವಿ. ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಈ ಒಂದು ಟ್ರಿಪ್ ಅಂತ ಹೇಳ್ಬೋದು. First time free long trip ಹೋಗ್ಬಿಟ್ಟು ಬಂದ್ವಿ. Thank you for.